ಭಾರತ ದೇಶದ ಭವ್ಯ ಸಂಸ್ಕೃತಿಗೆ ಮತ್ತು ಕರ್ನಾಟಕ ರಾಜ್ಯಕ್ಕೆ ಅಮರಶಿಲ್ಪಿ ಜಕಣಾಚಾರಿಯವರ ಕೊಡುಗೆ ಅಪಾರವಾಗಿದೆ ಎಂದು ತಾಲೂಕು ರಾಷ್ಟ್ರೀಯ ಸಮಿತಿಗಳ ಅಧ್ಯಕ್ಷರಾದ ತಹಶೀಲ್ದಾರ್ ಶಂಕರಪ್ಪನವರು ಹೇಳಿದರು. ಬುಧವಾರ ಪಟ್ಟಣದ ತಾಲೂಕು ಕಚೇರಿಯಲ್ಲಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಸಮಿತಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಅಮರಶಿಲ್ಪಿ ಜಕಣಾಚಾರಿ ಸಂಸ್ಮರಣಾ ದಿನಾಚರಣೆ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಮತ್ತು ತಾಲೂಕು ವಿಶ್ವಕರ್ಮ ಸಮಾಜದ ಅಧ್ಯಕ್ಷರಾದ ತಿಪ್ಪೇಸ್ವಾಮಿ ಹಾಗೂ ಉಪಾಧ್ಯಕ್ಷರಾದ ನಾಗರಾಜಾಚಾರ್ ಹಾಗೆ ಮಾಜಿ ಅಧ್ಯಕ್ಷರಾಗಿರುವಂಥ ಶಂಕರಾಚಾರ್ ಮಾತನಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ನಾವು ಸಣ್ಣರಿದ್ದಾಗಿಂದನೇ ಕೇಳ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ಬೇಲೂರಿನ ದೇವಸ್ಥಾನಗಳಾಗಲಿ ಅಥವಾ ಬೇರೆ ಬೇರೆ ಜಿಲ್ಲಾದಾಗಿರೋಂಥ ದೇವಸ್ಥಾನಗಳಲ್ಲಿ ಹೋಗ್ಬಿಟ್ರೆ ಅಂಥ ಅದ್ಭುತವಾಗಿ ಚಿತ್ರಣ ಮಾಡೋಕ್ಕೆ ಯಾವ ಮನುಷ್ಯರಿಂದನೂ ಸಾಧ್ಯ ಇಲ್ಲ. ಹಂಗೆ ನೋಡಿದ್ರೆ ದೇವರೇ ಬಂದ್ರೂ ಅದನ್ನು ಮಾಡಕ್ಕೆ ಸಾಧ್ಯ ಇಲ್ಲ ಅನ್ನೋ ಭಾವನೆ ನಮಗೆ ಬರ್ತೈತಿ. ಯಾಕಂದ್ರೆ ಅದಕ್ಕೆ ಅಷ್ಟು ತಾಳ್ಮೆ ಬೇಕು, ಯುಕ್ತಿ ಬೇಕು, ಶಕ್ತಿ ಬೇಕು, ಮಾಡೋಂಥ ಬುದ್ಧಿವಂತಿಕೆ ಬೇಕು. ಅಂಥದ್ದನ್ನು ದೇವರು ಅಮರ ಶಿಲ್ ಅಮರ ಶಿಲ್ಪಿ ಜಕಣಾಚಾರ್ಯ ಅನ್ನೋದಲ್ಲ ಅವ್ರಿಗೆ ಕೊಟ್ಟು ಕಳಿಸಿದಾರೆ. ಅವ್ರು ಏನು ಇಲ್ಲಿ ಬಂದು ನಮ್ಮ ಈ ಭೂಮಂಡಲದೊಳಗೆ ಎಲ್ಲಿ ಹೋಗಿ ನೋಡಿದ್ರೆ ಅಂಥದ್ದು ಮಸ್ತ್ ಸಿಗಲ್ಲ. ನೀವು ಬೇಕಾದ್ರೆ ಎಲ್ಲೇ ಫ್ರಾನ್ಸ್ ಹೋಗ್ರಿ, ಜರ್ಮನಿ ಹೋಗ್ರಿ, ಜಪಾನ್ ಹೋಗ್ರಿ, ಬೇರೆ ಬಿಲ್ಡಿಂಗ್ ಸಿಗ್ತಾವೆ ನಿಮಗೆ. ಇಷ್ಟು ಬಳ್ಳಿಗಳಲ್ಲಿ, ಚಿತ್ರಗಳಲ್ಲಿ, ಹಕ್ಕಿ ಪಕ್ಷಿಗಳಲ್ಲಿ, ದೇವರುಗಳಲ್ಲಿ ಸಾಧ್ಯನೇ ಇಲ್ಲ. ಸೊ ಅಂಥ ಒಂದು ಸಂಸ್ಕೃತಿ ನಮ್ಮ ಭಾರತಕ್ಕೆ ದೊಡ್ಡ ಇದು ಏನಂದ್ರೆ, ನಮ್ದು ಆ ಕಲೆ ಒಳಗೆ ನಮ್ಮ ದೊಡ್ಡ ಸಂಸ್ಕೃತಿ ಇದೆ. ಆ ಸಂಸ್ಕೃತಿಯನ್ನ ಅದು ಯಾರಿಂದ ಬಂತಪ್ಪ ಅಂದ್ರೆ ಈ ಅಮರ ಶಿಲ್ಪಿಯರಿಂದ ಬಂದೈತಿ. ನಾವು ಹಂಗೆ ಡಿಗ್ರಿ ಒಳಗೆ ಓದುವಾಗ ಒಂದು ಕತಿ ಕೇಳಿದ್ವಿ ನಾವು. ಏನಿತ್ತು ಅಂತಂದ್ರೆ, ದೇವ್ರಿಗೆ ಭೂಲೋಕಕ್ಕೆ ಹೋಗಿ ನೀನು ಉಳಿದ ದೇವ್ರಿಗೆ ಕಳ್ಸಿದ್ ನಾನು ದೇವೇಂದ್ರ ಭೂಲೋಕಕ್ಕೆ ಹೋಗಿ ಅಲ್ಲಿ ಜನರ ಕಷ್ಟ ಸುಖ ಕೇಳಿ ಬರಪ್ಪ ನೀನು ಅಂತ. ಅವ ನಾನು ಒಲ್ಲೆ ನೀನು ಒಲ್ಲೆ ಅನ್ನೋ ದೇವ್ರು ಹೋಗಕ್ಕಲ್ಲಿ ಭೂಲೋಕಕ್ಕೆ ಒಲ್ಲೆಪ್ಪ ಮರ, ನಾ ಇಲ್ಲೇ ಸ್ವರ್ಗದಾಗ ಇರ್ತೇನೆ ಅಂತ. ಅವಾಗ ಏನ್ ಮಾಡಿದ್ರಂತ, ಹಂಗು ಹಿಂಗು ಒಬ್ಬವನಿಗೆ ಲಾಟ್ರಿ ಎತ್ತಿ ಒಬ್ಬ ದೇವನ ಸೆಲೆಕ್ಟ್ ಆದಂತ ಭೂಮಿಗೆ ಕಳ್ಸಿದ್ರಂತೆ. ಇಲ್ಲಿ ಬಂದು ದೇವಸ್ಥಾನದಾಗ ಅವನ ನಿಲ್ಲಿಸ್ದಾಗ ಜನರ ಅವ ಹಾರ ತಂದ, ಇವ ಹಾರ ಹಾಕಿದ, ಹಾಕಿ ಹಾಕಿ ಹಾರ ಹಾರದ ಬಾರಕ ಅವ ದೇವ್ರ ಸತ್ತ ಬಂದ ಗುಡಿಯಾಗ ಸತ್ ಸ್ವರ್ಗಕ್ಕೆ ಬಂದಂತ. ಏನ್ ದೇವ್ರೇ ನೀವು ಹಿಂಗೆ ಹೇಳಿದ್ರಿ, ನಾ ಅಲ್ಲಿ ಹೋದೆ, ಜನರ ಪ್ರೀತಿ ಹಾರ ತುರಾಯಿ ಬಾರ ಹೆಚ್ಚಾಗಿ ನಾನು ಸತ್ತ ಹೋದೆ, ಈಗ ಸ್ವರ್ಗಕ್ಕೆ ಬಂದೆ ನಾನು, ನಾನು ಮಾತ್ರ ಅಲ್ಲಿ ಹೋಗಕ್ ವಲ್ಲೆಪ್ಪ ಅನ್ನಂತೆ. ಜನರದ ಹಾಹಾಕಾರ ಶುರು ಆತಂತ, ನಮ್ಗೆ ಯಾರು ಬೇಕಲ್ಲಪ್ಪ ದೇವ್ರನ್ನಾರು ನಾವು ಪೂಜಿಸ್ಬೇಕಂತ. ಅವಾಗ ಅಮರ ಶಿಲ್ಪಿ ಜಕಣಾಚಾರ್ಯ ಅಂತ ಕಳಿಸಿ ಅಲ್ಲಿ ಹೋಗಿ ನೋಡಪ್ಪ, ನರಮಾನವ್ರ ಥರ ಇರೋ ದೇವ್ರು ಹೋದ್ರೆ ಅವ್ರ ಪ್ರೀತಿಯ ಭಾರಕ್ಕೆ ತಡ್ಕಂಗ್ ಸತ್ತು ಬಿಡ್ತಾರೆ. ಅದಕ್ಕೆ ನೀನು ಕಲ್ಲಿನೊಳಗೆ ಒಂದು ಕೆತ್ತಿ ಅಲ್ಲೇ ಸ್ಥಿರವಾಗಿ ಅವ್ರನ್ನ ಇಟ್ಟು ಬಂದ್ಬಿಡ. ಅವ್ರು ಎಷ್ಟರ ಹಾರ ಹಾಕ್ಲಿ, ಎಷ್ಟರ ಪೂಜೆ ಮಾಡ್ಲಿ, ಎಷ್ಟು ವರ್ಷರ ಮಾಡ್ಲಿ, ಅವ್ರ ಶಾಶ್ವತವಾಗಿ ಒಂದು ಮೂರ್ತಿ ಸಿಗ್ತೈತೆ ಅವ್ರಿಗೆ, ಒಂದು ದೇವ್ರ ರೂಪ ಕಾಣ್ತೈತೆ ಅಂತೇಳಿ ಇಂಥ ಅಮರ ಶಿಲ್ಪಿನ ಜಕಣಾಚಾರ್ಯ ಕಳ್ಸಿದ್ರು ಅನ್ನೋದನ್ನ ನಾನು ಡಿಗ್ರಿ ಒಳಗೆ ಓದಿದ್ದೆ ಒಂದು ಕತಿ ರೂಪದೊಳಗೆ. ಅದು ನಿಜನೂ ಇರ್ಬೋದು ಅಂತ ಹೇಳಿ ಏನು ಇವತ್ತು ಈ ಕಾರ್ಯಕ್ರಮ ಉದ್ದೇಶಿಸಿ ನೀವೆಲ್ಲರೂ ಮಾತಾಡಿದ್ರಿ. ಆ, ತಮಗೆಲ್ಲರಿಗೆ ಮತ್ತೊಂದ್ಸರಿ ನಾನು ಜಯಂತಿಯ ಶುಭಾಶಯಗಳನ್ನ ಹೇಳಿ ನನ್ನ ಎರಡು ಮಾತುಗಳನ್ನ ಇಲ್ಲಿ ಮುಗಿಸ್ತೇನೆ. ಎಲ್ಲರ.
ಅಮರಶಿಲ್ಪಿ ಜಕಣಾಚಾರ್ಯರು. ಅಮರಶಿಲ್ಪಿ ಜಕಣಾಚಾರ್ಯ ಅಂದ್ರೆ ಇವ್ರದ್ದು ಕುಣಿಗಲ್ ತಾಲೂಕು ಕ್ರೀಡಾಪುರ. ಕ್ರೀಡಾಪುರದಲ್ಲಿ ಸುಮಾರು ಸಾವಿರಾರು ವರ್ಷಗಳ ಹಿಂದಿನ ಇತಿಹಾಸವುಳ್ಳ ಇರ್ತಕ್ಕಂಥ ಒಂದು ವಿಚಾರ. ಆ ಕಾಲದಲ್ಲಿ ನಾಗಲಿಂಗಾಚಾರ ಮತ್ತು ಜಕ್ಕಲೆ ಅಂತ ಇವರು ತಾಯಿ, ಇವರಿಗೆ ಏಕಪುತ್ರರಾಗಿರ್ತಕ್ಕಂಥ ಜನಿಸಿರ್ತಕ್ಕಂಥವರೇ ಜಕಣಾಚಾರ್ಯರವರು. ಈ ಜಕಣಾಚಾರ್ಯರವರು ಬರೇ ಮೂರು ವರ್ಷದ ಮಗುವಾಗಿರ್ತಕ್ಕಂಥ ಒಂದು ಸಂದರ್ಭದಲ್ಲೇ ಅವರ ಒಂದು ಅವರ ಅಮ್ಮನಿಗೆ ಕೇಳ್ಬಿಟ್ಟು ಒಂದು ವಿಗ್ರಹ ಮಾಡಬೇಕು, ಒಂದು ಗಣಪತಿ ಮಾಡಬೇಕು ಅಂತಂದು ಆಗ ಆಗಲೇ ಅಂಬಲಿಸ್ತಾ ಇದ್ರಂತೆ.
ಅಂಥ ವ್ಯಕ್ತಿತ್ವ ಅಥವಾ ಅವರಿದು ಯಾಕೆ ಅಂದರೆ ನಮ್ಮ ದೇಶನ, ನಮ್ಮ ದೇಶದ ಸಂಸ್ಕೃತಿ ಅಥವಾ ನಮ್ಮ ದೇಶದ ಪರಂಪರೆ ಇದು ಎಲ್ಲೇ ಆಗಲಿ, ಇಡೀ ಭಾರತ ಅಂದರೆ ಅಥವಾ ಈ ಹಿಂದೂಸ್ತಾನ ಅಂದರೆ ಎಲ್ಲೋ ಬೇರೆ ಎಲ್ಲೇ ವಿದೇಶಗಳಲ್ಲಿ ಇದರಲ್ಲಿ ನಮ್ಮ ದೇಶನ ನಾವು ಸ್ಮರಿಸೋದು ಯಾಕೆ ಅಂದರೆ ನಮ್ಮಲ್ಲಿರೋ ಸಂಸ್ಕೃತಿ ಮತ್ತು ಪರಂಪರೆನ. ಅದಕ್ಕೆ ಪೂರಕವಾಗಿ ಈ ಒಂದು ಶಿಲ್ಪಕಲೆ, ಶಿಲ್ಪಕಲೆನ ನಮ್ಮ ದೇಶದ ಭವ್ಯವಾದ ಸಂಸ್ಕೃತಿ ಅದು. ಯಾಕಪ್ಪ ಅಂದರೆ ನಾವು ಇಲ್ಲಿ ವಿದೇಶಿಗರು ಬರೋದೇ ಒಂದೇ ಉದ್ದೇಶಕ್ಕೆ, ಬರೀ ನಾವು ಪಾರ್ಲಿಮೆಂಟ್.
ಒಂದು ಬಹುಮಾನವಾಗಿ ರಾಷ್ಟ್ರೀಯ ಹಬ್ಬ ಆಚರಣೆಗೆ ನಮಗೆ ಕೊಟ್ಟಿದೆ. ನಾವು ಆ ಆಚರಣೆ ಜೊತೆಗೆ ನಮ್ಮ ಪರಿಪಾಲನೆಯೂ ನಾವು ತಿಳ್ಕೋಬೇಕು. ಯಾಕೆಂದರೆ ಸರ್ಕಾರದವರು ಹಿಂದೆ ಮಾಡಿದಂಥ ಶಿಲ್ಪಿಗಳು ಪ್ರಭಾವಿಗಳ ಗುರುತು ಸಿಗೋ ಹಾಗೆ ಮಾಡಿದ್ದಾರೆ. ನಾವು ನಮ್ಮ ಸಮಾಜದವರು, ವಿಶ್ವಕರ್ಮ ಸಮಾಜದವರು ಅದೇ ತರಹ ಏನು ನಮ್ಮ ಹಿಂದಿನ ಪೀಳಿಗೆ ಇದೆಯೋ ಅದನ್ನು ಕಾಪಾಡಿಕೊಂಡು ಅದನ್ನು ಉಳಿಸ್ಕೊಂಡು ಹೋಗೋಂಥ ವ್ಯವಸ್ಥೆ ಆಗಬೇಕು. ಈಗ ಕೆಲವು ದೇವಸ್ಥಾನಗಳೆಲ್ಲ ಇದ್ದಾವೆ. ಆ ಮೊಹಮ್ಮದ್ ಬಿನ್ ತೊಗ್ಲಕ್ ಕಾಲದಾಗೆ ಕೆಲವು ದೇವಸ್ಥಾನಗಳು ಕೊಳ್ಳೆ ಹೊಡೆದು ಆ ಥರ ಆಗದ ರೀತಿಯಲ್ಲಿ ಈಗ ಭವ್ಯ ಭಾರತ.